ನಾವೆಲ್ಲ ಸಾಗರ ತಾಲೂಕು ಮಡಸೂರು ಗ್ರಾಮದ ಮಜರೆ ಲಿಂಗದಹಳ್ಳಿಯ ಗ್ರಾಮಸ್ಥರಾಗಿದ್ದು, ನಮ್ಮೂರಿನ ಊರಿನ ಮೇಲಿನ ಮತ್ತು ಈ ಮೇಯ್ನ್ ರೋಡನ್ನ ಪಕ್ಕ ಇರೋ ಒಂದು ಕೆರೆ ನೂರಾರು ವರ್ಷದಿಂದ ಯಾವುದೇ ಅಭಿವೃದ್ಧಿ ಕಾಣದೆ ಹೂಳು ತುಂಬಿ ಹಾಳಾಗ್ತಾ ಇದೆ. ಇದ್ರ ಬಗ್ಗೆ ಈ ಕೆರೆ ಒಳ್ಳೆಯ ಜಲಮೂಲವನ್ನು ಹೊಂದಿದ್ದು, ಮುಖ್ಯ ರಸ್ತೆಯ ಮೇಲ್ಭಾಗದಲ್ಲೇ ಇದ್ದು ಉತ್ತಮ ಪ್ರವಾಸಿ ತಾಣವೂ ಆಗುವ ಒಂದು ಎಲ್ಲ ಅರ್ಹತೆಯನ್ನು ಹೊಂದಿದೆ. ಆದರೆ ಮತ್ತು ಇದು ನೂರಾರು ಎಕರೆ ಕೃಷಿ ಭೂಮಿಗೆ ಮತ್ತು ಪ್ರಾಣಿಗಳಿಗೆ ಮತ್ತು ಮನುಷ್ಯರಿಗೆ ಉತ್ತಮ ನೀರಿನ ಆಶ್ರಯವನ್ನು ಒದಗಿಸುವ ಎಲ್ಲ ಸಾಮರ್ಥ್ಯವಿದ್ದರೂ ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳ ಮತ್ತು ಅಧಿಕಾರಿಗಳ ಇಚ್ಛಾಶಕ್ತಿಯ ಕೊರತೆಯಿಂದ ಇದು ಯಾವುದೇ ಅಭಿವೃದ್ಧಿ ಕಾಣದೆ ಹೂಳು ತುಂಬಿ ಹಾಳಾಗಿದೆ. ಇದರ ಬಗ್ಗೆ ನಾವು ಬಹಳಷ್ಟು ಸಾರಿ ಎಲ್ಲ ರಾಜಕಾರಣಿಗಳು, ಮಂತ್ರಿಗಳು ಮತ್ತು ಅಧಿಕಾರಿಗಳ ಮಟ್ಟದಲ್ಲಿ ಪ್ರಯತ್ನಿಸಿದ್ದರೂ ಕೂಡ ಯಾವುದೇ ಅಭಿವೃದ್ಧಿ ಕಾಣದೆ ಇವತ್ತು ಜಲಮೂಲ ಇಲ್ಲದೆ ಅದು ಬತ್ತುವ ಹಂತಕ್ಕೆ ಬಂದಿದೆ, ಹೂಳು ತುಂಬಿದೆ. ಇಂತಹ ಒಂದು ಒಳ್ಳೆಯ ಕೆರೆಯನ್ನು ಅಭಿವೃದ್ಧಿಪಡಿಸುವ ಯಾವುದೇ ಇರಾದೆ ಯಾರಿಗೂ ಇಲ್ಲದೇ ಇರುವುದು ನಮ್ಮೆಲ್ಲರ ದೌರ್ಭಾಗ್ಯವಾಗಿರ್ತದೆ. ಈ ಮುಂದಿನ ದಿನಗಳಲ್ಲಾದರೂ ನಮ್ಮ ಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಇದನ್ನು ಒಂದು ಅಭಿವೃದ್ಧಿಪಡಿಸಿ ಉತ್ತಮ ಒಂದು ಪ್ರವಾಸಿ ತಾಣವಾಗಿಯೂ ಹಾಗೂ ಉತ್ತಮ ಜಲಮೂಲದ ಒಂದು ತಾಣವನ್ನಾಗಿ ಅಭಿವೃದ್ಧಿಪಡಿಸಬೇಕಾಗಿ ನಾವೆಲ್ಲ ಗ್ರಾಮಸ್ಥರು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ನಮಸ್ಕಾರ.
ಈ ಒಂದು ನಮ್ಮೂರಿನ ಕೆರೆಯ ಇತಿಹಾಸವನ್ನು ನಾವು ಗಮನಿಸ್ತಾ ಹೋದರೆ ಸರಿಸುಮಾರು ಕೆಳದಿಯ ಶಿವಪ್ಪನಾಯಕನ ಒಂದು ಕಾಲದಲ್ಲಿ ಈ ಕೆರೆ ಒಂದು ತಯಾರಾಯಿತು ಅಥವಾ ಈ ಒಂದು ಕೆರೆಯನ್ನು ಉದ್ದೀಪನಗೊಳಿಸಿದರು ಅಂತ ನಮಗೊಂದು ಇತಿಹಾಸ ಸಿಗುತ್ತೆ. ಆ ನಂತರದಲ್ಲಿ ಸಾಧಾರಣ ನಾವು ಹುಟ್ಟಿದ ಒಂದು 40-50 ವರ್ಷದಲ್ಲಿ ಅದು ಹೂಳೆತ್ತಿದ್ದು ಯಾವುದೇ ಒಂದು ರಿಪೇರಿ ಕೆಲಸವನ್ನು ನಾವಂತೂ ಗಮನಿಸಿಲ್ಲ. ಈ ಒಂದು ಕೆರೆ ಸರಿಸುಮಾರು ಒಂದು 35 ಎಕರೆ ಅಡಿಕೆ ತೋಟ, ಕನಿಷ್ಠ ಒಂದು 50 ಎಕರೆ ಗದ್ದೆಗಳಿಗೆ ಇದು ಬೇಸಿಗೆಯಲ್ಲಿ ನೀರು ಅಂತರ್ಜಲವನ್ನು ಒದಗಿಸುತ್ತೆ. ಹಾಗೂ ಈ ಕೆರೆಯ ಸುತ್ತಮುತ್ತ ಒಂದು 18-20 ಬೋರ್ವೆಲ್ಗಳಿದ್ದಾವೆ. ಆ ಬೋರ್ವೆಲ್ಗಳಿಗೂ ನೀರನ್ನು ಮರುಪೂರಣವನ್ನು ಅದು ಮಾಡಿಸುತ್ತೆ. ಆ ನಂತರ ಈ ಕೆರೆಯ ಮೇಲ್ಗಡೆನೆ ಈ ಒಂದು ನಮ್ಮ ಗ್ರಾಮದಲ್ಲಿ ಒಂದು ಪ್ರಸಿದ್ಧವಾದಂಥ ಒಂದು ಗಂಗಾ ವಿಶ್ವೇಶ್ವರ ದೇವಸ್ಥಾನ ಇದೆ. ಅದು ಭಾಳ ಚೆನ್ನಾಗಿ ನಮಗೆಲ್ಲ ಭಾಳ ನಂಬಿಕೆಯ ಮತ್ತು ಶ್ರದ್ಧಾ ಭಕ್ತಿಯ ಕೇಂದ್ರ. ಹಾಗಾಗಿ ಈ ಒಂದು ಕೆರೆಯನ್ನು ನಾವು ಹೂಳೆತ್ತಿ ಪುನರುಜ್ಜೀವನಗೊಳಿಸಿದರೆ ಅದರಿಂದ ಈ ಊರಿನ ಜನರಿಗೂ, ಆ ನಂತರ ಅಲ್ಲಿಯ ಸುತ್ತಮುತ್ತಲ ಆ ಒಂದು ಭಕ್ತಾದಿಗಳಿಗೂ ಹಾಗೂ ಎಲ್ಲ ಕುಡಿಯುವ ನೀರಿಗೂ ನಮಗೆ ಇದು ಸಹಾಯವನ್ನು ಅಥವಾ ಮಾಡುತ್ತೆ. ಸರಿಸುಮಾರು ಈ ಒಂದು ಕೆರೆಯು 6 ಎಕರೆ ಚಿಲ್ಲರೆ ವಿಸ್ತೀರ್ಣವನ್ನು ಹೊಂದಿರ್ತದೆ. ಈ ಕೆರೆಗೆ ನಾವು ಅಭಿವೃದ್ಧಿ ಪಡಿಸೋದಾದರೆ ಕನಿಷ್ಠ ಇವತ್ತಿನ ಒಂದು ಇದರಲ್ಲಿ ಒಂದು 70ರಿಂದ 80 ಲಕ್ಷಗಳ ರೂಪಾಯಿ ಒಂದು ಬಜೆಟ್ಟು ಇದಕ್ಕೆ ಬೇಕಾಗುತ್ತೆ ಅಂತೇಳಿ ನಮ್ಮ ಒಂದು ಅಂದಾಜು. ಹಾಗೆಯೇ ಈ ಒಂದು ಕೆರೆಯಿಂದ ನೀರು ಮಳೆಗಾಲದಲ್ಲಿ ಹೆಚ್ಚಾದಂಥ ನೀರುಗಳು ಅಲ್ಲಿ ಏನಾಗುತ್ತೆ ಅಂದರೆ ಆಮೇಲೆ ಮತ್ತೊಂದು ಗ್ರಾಮದ ಮಳೆಗಾಲದ ನೀರು ಈ ಕೆರೆಗೆ ಬರುತ್ತೆ. ಅದು ನಮಗೆ ಸ್ವಲ್ಪ ಒಂದು 2 ತಿಂಗಳು ಸಮಸ್ಯೆ ಆಗುತ್ತೆ. ಆ ನೀರನ್ನು ನಾವಿಲ್ಲಿ ಕೋಡಿಯ ಮುಖಾಂತರ ಅದನ್ನು ಹೊರಗಡೆ ಹರಿಸ್ತೀವಿ. ಅದನ್ನು ಸಾಧಾರಣ ಸ್ವಲ್ಪ ಮಾಡಲೇಬೇಕಾಗತ್ತೆ. ಈ ರೀತಿಯಲ್ಲಿ ಒಂದು 70ರಿಂದ 80 ಲಕ್ಷ ರೂಪಾಯಿಗಳ ಒಂದು ಖರ್ಚು ಇದಕ್ಕೆ ಅಂದಾಜಿನ ಮಾಡಿದ್ದೀವಿ ನಾವು. ಆನಂತರ ಇದರಲ್ಲಿ ಕೆರೆಯ ಸುತ್ತ ನಮಗೆ ಬಂದೋಬಸ್ತಾಗಲೇಬೇಕು. ಒಂದು ಕಡೆ ಟಾರ್ ರೋಡ್ ಇದೆ, ಸಾಗರ ಮತ್ತು ಸೊರಬದ ಒಂದು ರಸ್ತೆ ಇದೆ, ಒಂದು ಕಡೆ ದೇವಸ್ಥಾನ ಇದೆ, ಮತ್ತೊಂದು ಕಡೆ ಅಲ್ಲಿ ಸ್ವಲ್ಪ ಯಾವುದೇ ಸೇಫ್ ಇಲ್ಲ. ಮಳೆಗಾಲದಲ್ಲಿ ಅಲ್ಲಿ ನಮಗೆ ಭಾಳ ಸಮಸ್ಯೆ ಆಗ್ತಾಯಿದೆ. ಮತ್ತೊಂದು ಆ ಜಾಗದಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ ಮಾಡಿ ನೀರನ್ನು ಹೊರಗಡೆ ಹೋಗೋಂಥ ಒಂದು ಕೆಲಸವನ್ನು ಅಲ್ಲಿ ಮಾಡಲೇಬೇಕಾಗತ್ತೆ. ಇಷ್ಟು ಸಾಧಾರಣ ಒಂದು ಕೆರೆಯ ಒಂದು ಇತಿಹಾಸವನ್ನು ನೋಡ್ತಾ ಹೋದರೆ ಒಂದು ಅದರ ಇತಿಹಾಸ ಮತ್ತು ಅದರ ಖರ್ಚು ವೆಚ್ಚಗಳ ಒಂದು ಲೆಕ್ಕಗಳು. ಇನ್ನು ಅದರಲ್ಲೂ ಕೆಲವೊಂದು ಅಭಿವೃದ್ಧಿಯನ್ನು ಮಾಡೋದ್ರಿಂದ ಬೇರೆ ಯಾವುದಾದ್ರೂ ಒಂದು ಬೋಟಿಂಗ್ ವ್ಯವಸ್ಥೆಗಳು ಅಥವಾ ಈ ಥರದ ಇವತ್ತಿನ ಕಾಲಕ್ಕೆ ಮಾಡೋದ್ರಿಂದ ಅದರಿಂದ ಜನಸಾಮಾನ್ಯರಿಗೂ ಮಕ್ಕಳಿಗೂ ವೃದ್ಧರಿಗೂ ಸ್ವಲ್ಪ ಸಂತೋಷವನ್ನು ಕೊಡ್ಬೋದು ಅಂತ ನನ್ನ ಒಂದು ವೈಯಕ್ತಿಕ ಒಂದು ಜಿಜ್ಞಾಸೆ. ಇದನ್ನು ಆದಷ್ಟು ಸಂಬಂಧಪಟ್ಟಂಥ ಅಧಿಕಾರಿಗಳು ಅಥವಾ MLAಗಳು, MPಗಳು, ಯಾವುದೊಂದು ಸರ್ಕಾರಿ ಸಂಸ್ಥೆಯೋ ಸರ್ಕಾರಿಯೇತರ ಸಂಸ್ಥೆಯೋ ನಮಗೆ ಮಾಡಿಕೊಟ್ರೆ ಬಹುಶಃ ಅವರಿಗೆ ಮಡಸೂರು ಲಿಂಗದಹಳ್ಳಿಯ ಜನರ ಒಂದು ಸಂಪೂರ್ಣವಾದಂಥ ಅವರಿಗೆ ಶುಭವನ್ನು ಹಾರೈಸ್ತೀನಿ ಅವರಿಗೆ.
ನೀರು ಅನ್ನೋದು ಮನುಷ್ಯ, ಪ್ರಾಣಿ, ಪಕ್ಷಿ ಮತ್ತು ಎಲ್ಲ ಜೀವ ಸಂಕುಲಗಳು ಈ ಭೂಮಿ ಮೇಲೆ ಬದುಕಕ್ಕೆ ಮೂಲಭೂತವಾಗಿ ಬೇಕಾಗಿರುವಂಥ ಒಂದು ವಸ್ತು. ಇವತ್ತು ಜಲಸಂಪನ್ಮೂಲಗಳ ರಕ್ಷಣೆಗೋಸ್ಕರನೇ ಸ್ವಾತಂತ್ರ್ಯ ನಂತರದಲ್ಲಿ ನಮ್ಮ ದೇಶದಲ್ಲಿ ಅದಕ್ಕೆ ಅದರದ್ದೇ ಆದಂಥ ಡಿಪಾರ್ಟ್ಮೆಂಟ್ಗಳಿದೆ. ಗೌರ್ಮೆಂಟು ಇಂತಿಷ್ಟು ಹಣವನ್ನು ಪ್ರತಿ ವರ್ಷ ಅದಕ್ಕೋಸ್ಕರನೇ ವಿನಿಯೋಗ ಮಾಡುತ್ತೆ. ನಾವಿಷ್ಟು ವೈಜ್ಞಾನಿಕವಾಗಿ ಮುಂದುವರೆದ್ರೂ ಇವತ್ತು ನಮ್ಮ ಎದುರಿಗೆ ನಮ್ಮ ಪೂರ್ವಜರು ಉಳಿಸಿ ಬೆಳೆಸ್ಕೊಂಡು ಬಂದಂಥ ಒಂದು ನೀರಿನ ಮೂಲ ನಮ್ಮ ಕಣ್ಣೆದುರಿಗೆ ಹಾಳಾಗ್ತಾ ಇರೋಂಥದ್ದು ತುಂಬ ಖೇದಕರವಾದಂಥ ವಿಚಾರ. ಆ ಕೆರೆಗೆ ಹೊಸದಾಗೇನು ಅಲ್ಲಿ ಮಾಡಬೇಕಾದಂಥದ್ದು ಏನೂ ಇಲ್ಲ. ಇರುವಂಥ ಕೆರೆಯನ್ನೇ ಒಂಚೂರು ಅಭಿವೃದ್ಧಿ ಪಡಿಸಿದ್ರೆ ಇಲ್ಲಿ ಸುತ್ತಮುತ್ತ ಇರುವಂಥ ತೋಟಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ, ಮನುಷ್ಯರಿಗೆ, ಬಾವಿಗಳಿಗೆ, ಬೋರ್ವೆಲ್ಗಳಿಗೆ ನೀರಿನ ಮರುಪೂರಣ ಏನೇ ಬೇಸಿಗೆ ಇದ್ದರೂ ಆಗ್ತದೆ. ಬಹುಶಃ ನಾನು ಕೇಳಿರೋ ಪ್ರಕಾರ ನನ್ನ ಹಿರಿಯರೆಲ್ಲ ಇಲ್ಲಿ ನಿಮ್ಮ ಎದುರುಗಡೆ ಇದ್ದಾರೆ, ಎಂಥ ಬಿರು ಬೇಸಿಗೆಯಲ್ಲೂ ಲಿಂಗದಳ್ಳಿ ಕೆರೆ ಬತ್ತಿದ್ದು ದಾಖಲೆ ಇರಲಿಲ್ಲ. ಈಗ ವಾತಾವರಣನೂ ಬದಲಾಗ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಸೂರ್ಯನ ಪ್ರಖರತೆ, ಬೇಸಿಗೆಯ ಪ್ರಖರತೆ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ನಮ್ಮ ಹತ್ರ ಆಲ್ರೆಡಿ ಇರುವಂತಹ ನೀರಿನ ಸಂಪನ್ಮೂಲಗಳನ್ನು ರಕ್ಷಿಸ್ಕೊಂಡು, ಸಂರಕ್ಷಣೆ ಮಾಡಿಕೊಂಡು ಅಭಿವೃದ್ಧಿ ಮಾಡೋದ್ರತ್ತ ಎಲ್ಲ ಸರ್ಕಾರಿ ಪ್ರತಿನಿಧಿಗಳು ಮತ್ತು ಸರ್ಕಾರ ಗಮನ ವಹಿಸಬೇಕು ಅಂತ ನಮ್ಮೆಲ್ಲರ ಕಳಕಳಿಯ ಪ್ರಾರ್ಥನೆ. ಇವತ್ತಿನ ಕೆರೆಯ ಸ್ಥಿತಿ ಬಹುಶಃ ಅತ್ಯಂತ ಅಲಾರಾಮಿಂಗ್ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ನಾವಿಲ್ಲೂ ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಬಹುಶಃ ಮುಂದಿನ ದಿನಗಳು ಇನ್ನೂ ಭೀಕರವಾಗಿರ್ತದೆ. ವೈಜ್ಞಾನಿಕವಾಗಿಯೂ ಮಾಡಬೇಕಾದಂಥ ಕೆಲಸ ಇದು.
ಈಗಿನ ಸರ್ಕಾರ ಅಲ್ಲ, ಅದಕ್ಕೂ ಹಿಂದಿನ ಸರ್ಕಾರ ಇದ್ದಾವಾಗ.
ಈಗ ಈ ಹಿಂದೆ ಒಂದು ಸಾರಿ ಏನೋ ಹೂಳು ಎತ್ತಲಿಕ್ಕೆ ತಾಲೂಕು ಆಡಳಿತದಿಂದ ಪ್ರಾರಂಭ ಮಾಡಿದ್ರು. ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಮಾಹಿತಿ ಇದೆಯಾ?
ಇದೆ ಇದೆ ಮಾಹಿತಿ ಅಂತಂದರೆ ಇಲ್ಲಿ ಸಾರ್ವಜನಿಕರಿಗೆ ಮಾಹಿತಿ ಇರೋದಕ್ಕಾಗಿ ಇಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕಕ್ಕೆ ಒಂದು ಉದ್ಘಾಟನಾ ಸಮಾರಂಭದ ಕಲ್ಲು ಈಗಲೂ ಇದೆ. ಅದನ್ನು
ಎಷ್ಟು ವರ್ಷದ ಹಿಂದೆ?
ಎಷ್ಟು ವರ್ಷದ ಹಿಂದೆ ಅದು?
10 ವರ್ಷದ ಹಿಂದೆ, ಯಾಕೆಂದರೆ ಈ ಪೀರಿಯಡಲ್ಲಿ ಅದಕ್ಕೂ ಹಿಂದೆ.
2008ರಲ್ಲಿ ಆದಾಗ
ಯಾರ ಪೀರಿಯಡ್ ಅದು?
ಗೋಪಾಲಕೃಷ್ಣ ಬೇಳೂರು.
ಬೇಳೂರು ಗೋಪಾಲಕೃಷ್ಣ
ಗೋಪಾಲಕೃಷ್ಣ ಬೇಳೂರು ಅವರು MLA.
MLA ಆದವು, ಈಗಲ್ಲ, ಅದಕ್ಕೂ ಹಿಂದಿನ ಪೀರಿಯಡಲ್ಲಿ MLA ಆದವು. ಆ ಟೈಮ್ನಲ್ಲಿ ಅವರಿಗೂ ನಾವು ಮನವಿ ಸಲ್ಲಿಸಿದಾಗ ಅವರು ಇಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಆದರೆ ಸಂಪೂರ್ಣವಾಗಿ ಅದು ಆ ಕೆಲಸ ಆಗಿಲ್ಲ.
ಎಷ್ಟು ಲಕ್ಷ ರೂಪಾಯಿ ಆಗ್ತಿತ್ತು?
ಅದು ಎಷ್ಟು ಏನು ಅಂತೇಳಿ ನಮಗೂ ಗೊತ್ತಿಲ್ಲ.
20 ಲಕ್ಷ ರೂಪಾಯಿ ಅವಾಗ.
ಒಂದು 20 ಲಕ್ಷ ರೂಪಾಯಿ.
ಎಷ್ಟು ತಿಂಗಳು ತಗೊಂಡಿದ್ರು ಅದು ಹೂಳೆತ್ತಲಿಕ್ಕೆ ಕಾಮಗಾರಿ?
ತಿಂಗಳೆಲ್ಲಿ ಆಗಿದೆ ರೀ, ಒಂದು ವಾರ 10 ದಿವಸನೇನೋ ಮಾಡಿದ್ದಾರೆ. ಇನ್ನೂ ಅವರು ರೆಕಾರ್ಡ್ ಪ್ರಕಾರ ಯಾವ ಎಷ್ಟು ಮಾಡಿದ್ದಾರೆ ಅನ್ನೋ ಅದು ಬೇರೆ, ನಮ್ಮ ಕಣ್ಣೆದುರಿಗೆ ಆಗಿದ್ದಿಷ್ಟು. ಹಿಂದಿನ ಗೌರ್ಮೆಂಟ್.
ಸರ್, ಇದು ಯಾವುದೇ ಆರೋಪ ಪ್ರತ್ಯಾರೋಪ ಅಂತೇನಲ್ಲ. ಇದು ನಮಗೆ ಏನಾಗಬೇಕು, ಮೊದಲು ಮೂಲಭೂತವಾಗಿ ಕೆರೆ ಅಭಿವೃದ್ಧಿ ಆಗಬೇಕು. ಅದರಿಂದ ನಮಗೆ ಭಾಳ ಸಂತೋಷ ಆಗ್ತದೆ. ಮತ್ತು ಜೀವನದಲ್ಲಿ ಒಂದ್ಸಲಿ ಒಂದು ಇವತ್ತಿನ ನೀರಿನ ಒಂದು ಅವಶ್ಯಕತೆ ಎಲ್ಲರಿಗೂ ಇದೆ. ಇದು ಒಂದು ಕೆರೆಯನ್ನು ಹೂಳೆತ್ತೋದ್ರಿಂದ ಇನ್ನು ಭಾಳ ವರ್ಷ ಇಲ್ಲಿ ನಾವು ಅದನ್ನು ಈ ಕೃಷಿ ಜಮೀನಿನಲ್ಲಿ ನಾವು ಜೀವನ ಮಾಡ್ಕೊಂಡು ಹೋಗ್ಬೋದು. ಇದು ನಮ್ಮ ಜೀವನದ ಪ್ರಶ್ನೆ. ಆದ್ದರಿಂದ ಇವತ್ತಿನ ಸರ್ಕಾರಕ್ಕೆ ನಾವು ಕಳಕಳಿಯ ಮನವಿ ಮಾಡ್ತಾ ಇರೋದು, ಆದಷ್ಟು ಶೀಘ್ರವಾಗಿ ಈ ಕೆರೆಯ ಹೂಳೆತ್ತಬೇಕು. ಮೇಯ್ನ್ ರೋಡಿನ ಪಕ್ಕದಲ್ಲಿರೋದ್ರಿಂದ ಅವರಿಗೂ ಕೂಡ ಒಂದು ಒಳ್ಳೆಯ ಹೆಸರು ಬರ್ತದೆ ಇದರಿಂದ ಅಂತ ನಾವು ಒಂದು ಇವತ್ತಿನ ಸರ್ಕಾರಕ್ಕೆ ತಿಳಿಸ್ಲಿಕ್ಕೆ ನಾವು ಈ ಮೂಲಕ ಒಂದು ಮನವಿ ಮಾಡ್ಕೋತಾ ಇದ್ದೀವಿ. ಇದಕ್ಕೆ ಸಹಕರಿಸ್ತಾರೆ. ಇದ್ರ ಜೊತೆಗೆ ನಮ್ಮ ಸಂಪೂರ್ಣ ಸಹಕಾರವನ್ನು ನಾವು ಗ್ರಾಮದಿಂದನೂ ಕೊಡ್ತೀವಿ ಅಂತ ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ ನಾವು. Thank you.